ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಲೈಫ್ ಬುಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಒಂದು ವಿಶೇಷವಾದ ಹೋಟೆಲ್ಗೆ ಬಂದಿದ್ದೀನಿ. ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ ಹಿರೇವಂಕಲಕುಂಟ ಗ್ರಾಮದಲ್ಲಿ ಇದ್ದೀನಿ ಇವತ್ತಿನ ದಿವಸ. ಇಲ್ಲಿ ನಾನು ಬನ್ನಿ, ಕೊಲ್ಲೂರು ಮೂಕಾಂಬಿಕೆಯಿಂದ ಬಂದು ಕನಿಷ್ಠ 10 ವರ್ಷಗಳಾಯ್ತು. ಇಲ್ಲಿ ಒಂದು ವಿಶೇಷವಾದ ಹೋಟೆಲ್ ಅನ್ನು ಮಾಡ್ಯಾರ. ಈ ಹೋಟೆಲ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಹೇಗೆ ಮಾಡ್ತಾರೆ ಇಲ್ಲಿ, ಇಲ್ಲಿಯ ರುಚಿ ಹೇಗಿರುತ್ತೆ, ಶುಚಿ ರುಚಿ ಎನ್ನ ಸವಿಯೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ ಇವ್ರೆ, ನಮ್ ಪರಿಚಯ ಮಾಡ್ಕೊಡ್ರಿ.
ಸತೀಶ್ ಶೆಟ್ಟಿ.
ಸತೀಶ್ ಶೆಟ್ಟಿ ಅವರು.
ಹಾ, ಕೊಲ್ಲೂರ.
ಕೊಲ್ಲೂರಿಂದ ಬಂದಿರಿ.
ಹ್ಞೂ, ಬಂದು.
ಹೇಳಿ, ನೀವು ಹೆಂಗ್ ಬಂದ್ರಿ ಕೊಲ್ಲೂರಿಂದ ಇಲ್ಲಿ?
ಕೊಲ್ಲೂರಿಂದ ಯಲಬುರ್ಗದಿಂದ ಬಂದು.
ಅಷ್ಟು ಯಲಬುರ್ಗದಲ್ಲಿದ್ರಿ. ಹೇಳಿ, ನಿಮ್ ಜರ್ನಿ ಹೆಂಗಿತ್ತು, ಹೆಂಗ್ ಸ್ಟಾರ್ಟ್ ಮಾಡಿದ್ರಿ, ಈ ಹೋಟೆಲ್ ಮಾಡ್ಬೇಕು ಅಂತಕ್ಕಂತ ಭಾವನೆ ಹೆಂಗ್ ಬಂತ ಅಂತ?
ಯಲಬುರ್ದಾಗಿದ್ದು ಲೋಸ್ ಆಗಿದೆ. ಲೋಸ್ ಆಗಿ ಈ ಊರಿಗೆ ಬಂದು ಒಂದು ಸಣ್ಣ ಅಂಗಡಿಯಿಂದ ಈ ಮಟ್ಟಿಗೆ ಬಂದು.
ಸಣ್ಣ ಅಂಗಡಿ ಏನ್ ಮಾಡಿದ್ರಿ ಅವಾಗ?
ಅವಾಗ ಒಂದು ಫುಟ್ಪಾತ್ದಾಗ ಒಂದು ಬಂಡಿ ಹಾಕೊಂಡು ಇದು ಮಾಡ್ತಾ ಬಂದು.
ಬಂಡಿಯಲ್ಲಿ ಫಸ್ಟ್ ಏನ್ ತಿಂಡಿ ಮಾಡಿದ್ರಿ?
ಎಲ್ಲ ಐಟಮ್ ಮಾಡ್ತಿದ್ವು, ಪುಲಾವು, ಇಡ್ಲಿ ವಡ, ತೀರಾ ಉಪ್ಪಿಟ್ಟು ಇಂಥದ್ದೆಲ್ಲ ಮಾಡ್ಕೊಂತ ಬಂದು ಬಂದು ನಾವು ಸ್ವಲ್ಪ ಇಲ್ಲಿ ಬಂದಾಗ ಮಂದಿ ಒಂದು ಸ್ವಲ್ಪ ಕಾಟ ಕೊಟ್ಟರು.
ಹಾ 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 ಹಾ
ಜನ ಸಂಖ್ಯೆ ಒಂದು ಸ್ವಲ್ಪ ಬೆನ್ಮೇಲೆ ಕೊಡಲಿಲ್ಲ.
ಹಾ ಹಾ
ಬೆನ್ಮೇಲೆ ಕೊಟ್ಟರು, ಆದರೂ ಫೇಸ್ ಮಾಡ್ದೇನೆ ಮಟ್ಟಿದ್ದೆ.
ಹಾ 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 ಹಾ. ಏನೆಲ್ಲ ಫೇಸ್ ಮಾಡಿದ್ರಿ ಬದುಕು ಕಟ್ಟಿಕೊಳ್ಳಕ?
ಅದಕ್ಕೂ ಭಾಳ ತೊಂದರೆ ಕೊಟ್ಟಿದ್ದಾರೆ. ಆದರೂ ನಾವು ಅದನ್ನೆಲ್ಲ ಇದು ಮಾಡ್ಕೊಂಡು ಜಯಿಸ್ತಾ ಬಂದು ಮಂದಿ ಬೆಂಬಲ, ಒಬ್ಬೊಬ್ಬರು ಒಂದು ಬೆಂಬಲ ಕೊಡ್ತಾ ಬಂದು ನಮ್ಮ ಐಟಮ್ ರುಚಿಗಳು ಇದನ್ನ ನೋಡ್ತಾ ಮಂದಿ ಇದನ್ನ ಫೇಸ್ ಮಾಡ್ತಾ ಬಂದ.
ಹ್ಮ್ ಹ್ಮ್ ಹ್ಮ್. ಉಡುಪಿ ಅಲ್ವಾ ನಿಮ್ದು ಡಿಸ್ಟಿಕ್? ಉಡುಪಿ,
ಕುಂದಾಪುರ ತಾಲೂಕು, ಉಡುಪಿ ಉಡುಪಿ ಜಿಲ್ಲೆ.
ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲಾ. ಅಲ್ಲಿ ನೀವು ಕೊಲ್ಲೂರು ಮೂಕಾಂಬಿಕೆಯಿಂದ ಬಂದವರು. ಮೂಲ ನಿಮ್ಮ ಕೊಲ್ಲೂರು ಮೂಕಾಂಬಿಕೆ.
ಕೊಲ್ಲೂರು ಮುಖಾಂತರ.
ಯಾಕೆ ಅಲ್ಲಿ ನೀವು ಏನಾರು ಮಾಡ್ಬೋದಿತ್ತಲ್ಲ, ಇಲ್ಲೇ ಯಾಕೆ ಬಂದ್ರಿ?
ಹೊಲ ಮನೆ ಆಸ್ತಿ ಎಲ್ಲ ಇದೆ ನಮ್ಮ ತಲೆ.
ಹಾ
ಆದ್ರೆ ಒಂದು ಬಿಸ್ನೆಸ್
ಹಾ ಹಾ
ಎಲ್ಲ ಕಡೆನೂ ನಾವು ಹೋಗಿ ದುಡ್ಕೊಂಡ ಇದ್ ಮಾಡ್ತಾ ಬರ್ತಾ ಇದ್ವಲ್ಲ, ಹಾಗೆ ಇದೆ ದುಡಿಮೆ ಒಳಗಡೆ ನಾವು ಇದನ್ನ ಅಣ್ಣ ತಮ್ಮ ಮೂರ್ನಾಲ್ಕು ಜನ ಇದ್ದೇವೆ ನಾವು.
ಹಾ ಹಾ ಮೂರ್ನಾಲ್ಕು ಜನ. ಹ್ಮ್
ಮೂರ್ ಜನ ನಾಲ್ಕು ಜನ ಒಳಗೆ ಅವ್ರವ್ರ ಬಿಸ್ನೆಸ್ ಮಾಡ್ಕೊಂತ ಈ ಮಟ್ಟಿಗೆ ಇಲ್ಲಿ ಬಂದು ನಾವು ಇಲ್ಲಿ ಬಂದು ಫೇಸ್ ಮಾಡ್ದು ಮಾಡ್ದು ದೇವ್ರ ಲಕ್ಕಂದ ಈ ಮಟ್ಟಿಗೆ ಬಂದು ನಾವು ಐಟಮ್ ಚಲೋ ಇತ್ತು, ಗಿರಾಕಿನೂ ಬೆಂಬಲ ಕೊಟ್ಟರು, ಆಜು ಬಾಜು ಹಳ್ಳಿಯರು ಎಲ್ಲರೂ ಬೆಂಬಲ ಕೊಟ್ಟು ಈ ಮಟ್ಟಿಗೆ ಬಂದು ಇಲ್ಲಿ ಬಂದು ನಿಂತಿದ್ವಿ.
ಹ್ಮ್ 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 ಹ್ಮ್. ನಿಮ್ಮ ಹೋಟೆಲ್ ಹೆಸರು ಏನಂತ ಹೇಳಿದ್ರಿ?
ಮೊದಲಿಂದ ಪೂರ್ಣಿಮಾ ಹೋಟೆಲ್.
ಪೂರ್ಣಿಮಾ ಹೋಟೆಲ್ ಮೊದಲಿಂದ. ಯಾಕೆ ಪೂರ್ಣಿಮಾ ಹೋಟೆಲ್ ಅಂತ ಇಟ್ರಿ?
ಯಾಕಂದ್ರೆ ನನ್ನ ಮಗಳು ಹುಣ್ಣಿಮೆ ದಿನ ಹುಟ್ಟಾಳ.
ಮಗಳು ಹುಟ್ಟಾಳ ಪೂರ್ಣಿಮಾ, ಅದಕ್ಕೆ ಮಗಳ ಹೆಸರು ಇಟ್ರಿ ಇದಕ್ಕೆ.
ಹಾ, ಮಗಳ ಹೆಸರಿಟ್ಟು ಅವಳ ಹೆಸರಿಂದ ನಾವು ಈ ಮಟ್ಟಿಗೆ ಬಂದ್ವಿ.
ಹ್ಮ್ ಹ್ಮ್ ಓಕೆ ಓಕೆ, ಏನೇನ್ ಮಾಡ್ತೀರಿ?
ನಾವೀಗ ಬೆಳಿಗ್ಗೆ ಇಡ್ಲಿ ವಡ, ಶಿರಾ ಉಪ್ಪಿಟ್ಟು, ಒಗ್ಗರಣೆ ಅವಲಕ್ಕಿ, ಚಿತ್ರಾನ್ನ, ಪುಲಾವು, ಬನ್ಸು, ದೋಸೆ, ಮಸಾಲೆ ದೋಸೆ,
ಹ್ಮ್ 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 ಮಂಗಳೂರು ಬನ್ಸ್ ಇದು ಇಲ್ಲಿ ನಮ್ಮಲ್ಲಿ ಇರಲ್ಲ, ಇಲ್ಲಿ ಬನ್ಸು.
ಎಲ್ಲ ಐಟಮು ಮಾಡ್ತೀವಿ. ಆದ್ರೆ ಲೇಬರ್ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ.
ಹಾ ಹಾ
ಹೀಗಾಗಿ ನಮ್ಗೆ ಒಂದೊಂದ್ಸಲ ಗಿರಾಕಿ ಯಾವ ಟೈಮ್ ಬರುತ್ತೆ ಆ ಟೈಮ್ ನೋಡ್ಕೊಂಡು ಐಟಮ್ ಅನ್ನು ಚಾಲು ಮಾಡ್ತೀವಿ.
ಐಟಮ್ ಮಾಡ್ತೀರಿ. ಹ್ಮ್ ಹ್ಮ್. ಈ ಬನ್ಸ್ ಹೆಂಗ್ ಮಾಡ್ತೀರಿ ಇದನ್ನ?
ಬನ್ಸು ಬಾಳೆಹಣ್ಣು, ಸಕ್ಕರೆ, ಮೊಸರು, ಮೈದಾ ಇವನ್ನೆಲ್ಲ ಹಾಕಿ ನಾವು ರಾತ್ರಿ ಕಲಸಿ ಇಟ್ಟು ಬೆಳಗ್ಗೆ ಎಲ್ಲ.
ಹ್ಮ್ ಹಾ ಹ್ಮ್ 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 ಓ, ರಾತ್ರಿ ರೆಡಿ ಮಾಡಿಡ್ಬೇಕು ಅದನ್ನ. ಓಕೆ, ಈ ಇದ್ರೊಳಗ ನೀವು ಹೋಟೆಲ್ ಮಾಡಿದಿರಲ್ಲ, ಏನ್ ಕಷ್ಟ ಅನ್ಸ್ಲಿಲ್ಲ?
ಕಷ್ಟ ದುಡಿಯೋದ್ರೊಳಗಡೆ ನಮ್ಗೇನ್ ಕಷ್ಟ ಬರಲಿಲ್ಲ.
ಹ್ಮ್
ಈಗ ಎಲ್ಲದೂ ಮೇಂಟೈನ್ ಮಾಡೋದಂದ್ರೆ ಬಹಳ ಕಷ್ಟ ಬರುತ್ತೆ ಸರ್.
ಹ್ಮ್ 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 ಜನರು ಈ ಜನರು ಒಂದೇ ಸರಿ ಹಿಂಗ್ ಬಂದ್ಬಿಡ್ತಾರಲ್ಲ, ಹೆಂಗ್ ನಿಭಾಯಿಸ್ತೀರಿ ಅಂತ?
ಲೇಬರ್ ಬೇಕು. ಏನೋ ದೇವರಾಟ.
ಇಷ್ಟೆಲ್ಲಾ ಜನರು ಬರ್ತಾರ ಒಂದೇ ಒಂದ್ಸರಿ.
ಈಗ ನಾವು ಆ ಚಿಕ್ಕಲಕುಂಟಿ ಅಜ್ಜನ ನಂಬ್ಕೊಂಡು ಇಲ್ಲಿ ಬಂದು ಆ ಅಜ್ಜನ ಆಶೀರ್ವಾದದಿಂದ ಈ ಮಟ್ಟಿಗೆ ಬಂದಿದ್ದೀವಿ.
ಹಾ, ಅಜ್ಜನ ಆಶೀರ್ವಾದದಿಂದನೇ ಇಷ್ಟು ಮಟ್ಟಿಗೆ ಬಂದಿರಿ. ಏನ್ ಹೇಳ್ತೀರ ಅದ್ರ ಬಗ್ಗೆ?
ನಮ್ಗೆ ಇವತ್ತು ಒಂದು ಅನ್ನಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ.
ದಾರಿ ಮಾಡಿ ಕೊಟ್ಟಾರ ಅಜ್ಜರು, ನಂಬ್ತೀರಿ? ಹ್ಮ್. ಈಗ ನಿಮ್ಮೂರ್ ಕಡೆ ಹೋಗಲ್ಲ?
ನಮ್ಗೆ ಈಗ ನಮ್ ಏಜ್ ಎಲ್ಲರಿ ಬರುತ್ತೆ ಅಷ್ಟರಿ ಮಾಡುದು, ಮುಂದೆ ಊರು ಪ್ರಯಾಣ ಮಾಡ್ಬೇಕಂತ ವಿಚಾರ ಮಾಡಿದ್ವಿ.
ಹ್ಮ್ ಹ್ಮ್ ಇದನ್ನೆಲ್ಲ ನೀವೇ ಒಬ್ಬರೇ ಕಟ್ಟಿರಿ ಇದನ್ನೆಲ್ಲ?
ಹಾ, ಇಷ್ಟೆಲ್ಲ ಮಾಡೋದು ಜಾಗ ನನ್ನಲ್ಲ, ಬೇರೆಯವರಿಂದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದನ್ನೆಲ್ಲ ಯಾವ ಟೈಪ್ ಬೇಕು ಅದನ್ನ ಮಾಡ್ಕೊಂಡಿದ್ದೆ. ಅಲ್ಲೊಂದು ಅಂಗಡಿಯನ್ನು ಆಚೆಗೆ ಅದನ್ನು ಕೊಟ್ಟಿದೆ, ಅದನ್ನು ಹಾಗೆ ಬೇರೆ ಬಾಡಿಗೆ ಕೊಟ್ಟಿದ್ದೀನಿ.
ಹ್ಮ್
ಈ ತರ ಮಾಡ್ಕೊಂತ ಬಂದಿದೆ.
ಹ್ಮ್
ಏನು ಇದಕ್ಕೂ ಅದಕ್ಕೂ ಏನು ಕೊರತೆ ಇಲ್ಲ.
ಕೊರತಿಲ್ಲ. ಹ್ಮ್. ನಿಮ್ ಶ್ರೀಮತಿಯವರು
ಎಲ್ಲವರು ಬ್ಯಾಂಕ್ ನೌಕರಿ ಮಾಡ್ತಾರೆ.
ಬ್ಯಾಂಕ್ ನೌಕರಿ ಎಲ್ಲಿ?
ಸೊಸೈಟಿ ಬಿಸಿಲುಕಟ್ಟಿ ಹಾಲಾಡಿ ಅಲ್ಲ, ಕುಂದಾಪುರ ತಾಲೂಕು ಒಳಗಡೆ ಶಂಕರ ನಾರಾಯಣ ಇದ್ರೊಳಗಡೆ ಬರ್ತಾರೆ.
ಹಾ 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 ಇಲ್ಲಿ ಇರಲ್ಲ ಅವರು?
ಅಲ್ಲೇ ಇಲ್ಲಿ ಇರುದಿಲ್ಲ. ನಮ್ಮ ಮಿಸ್ಸಸ್ ಮಗಳು ಅಲ್ಲೇ ಕುಂದಾಪುರ ಭಂಡಾರ ಅಲ್ಲೇ ಇರ್ತಾರೆ.
ಅವ್ರು ಅಲ್ಲಿ ಇರ್ತಾರೆ. ನೀವು ಹೋಗೋದು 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 ಬರೋದು ಮಾಡ್ತಿರ್ತೀರಿ.
ಹೋಗೋದು ಬರೋದು ಮಾಡ್ತಾ ಇರ್ತಾರೆ.
ಹಾ ಹಾ ಕಷ್ಟ ಅಲ್ರಿ ಮತ್ತೆ ಅವರು ಜೀವನ ಅವ್ರ ಅಲ್ಲೇ ಆಗ್ಬಿಡ್ತಾರ, ಮತ್ತೆ ನೌಕರಿ ಐತಲ್ಲ.
ಈಗ ನಾವು ಮಗ ಇಬ್ರು ಅಷ್ಟೇ ಇಲ್ಲಿ ಇರೋದು. ನೌಕರಿ ಇತ್ತು ನಮ್ಗೆ ಅಂತದ್ ಏನು ನಮ್ಗೆ ಅದೇನು ಕಾಣ್ಲಿಲ್ಲ.
ಹ್ಮ್
ಯಾಕಂದ್ರ ಅವ್ರವ್ರ ನೌಕರಿ ಮಾಡ್ಕೊಂಡು ಅವ್ರ ಮಕ್ಕಳು ಮರಿ ಅವ್ರು ನೋಡ್ಕೊಂತ, ಇಲ್ಲಿ ಮಗ ನಾವು ಮಾಡ್ಕೊಂಡು ನಮ್ ಬಿಸ್ನೆಸ್ ಒಳಗೆ ಹೋಗ್ತಾ ಇದ್ದು.
ಹ್ಮ್ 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 ಹ್ಮ್
ನಮ್ಗೆ ಅದ್ರ ಒಳಗಡೆ ಯಾವ್ದು ನಮ್ಗೆ ಅದನ್ನ ನೋಡ್ಲಿಲ್ಲ. ನಮ್ ಮಿಸ್ಸಸ್ ಬೇರೆ ಕಡೆ ಇದ್ದಾರೆ, ಇವ್ರು ನಾವು ಇಲ್ಲಿದ್ದು ಅಮ್ಮ ಅಂತ ನಮ್ಗೆ ಅದನ್ನ ನೋಡ್ಲೇ ಇಲ್ಲ.
ಹ್ಮ್ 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 ದುಡಿಬೇಕು, ಸಾಧಿಸ್ಬೇಕಂತ.
ದುಡಿಬೇಕು, ಸಾಧಿಸ್ಬೇಕು
ಹಾ ಹಾ ಓಕೆ. ಇದರಲ್ಲಿ ಏನೇನ್ ಬದುಕನ್ನ ಕಟ್ಕೊಂಡಿದ್ದೀರಿ, ಏನೇನ್ ಸಾಧನೆ ಮಾಡಿದ್ದೀರಿ? ಎಷ್ಟು ವರ್ಷ, ಒಂದ್ 8-10 ವರ್ಷ ಆಯ್ತು ಈ ಭಾಗಕ್ಕೆ ಬಂದು, ಹೌದಲ್ವಾ? ಎಷ್ಟು ವರ್ಷ ಆಯ್ತು ಇಲ್ಲೆಲ್ಲ ಬಂದು, ಏನೇನ್ ಮಾಡ್ಕೊಂಡಿರಿ ಅದ್ರ ಬಗ್ಗೆ ಹೇಳ್ರಿ.
ಸರ್. ಇಲ್ಲಿಗೆ ಬರ್ಬೇಕಾದ್ರೆ ನಂಗೆ ಯಾರೋ ಗೊತ್ತಿಲ್ಲ, ನಿಮ್ಮ ಹಂಗೆ ಒಬ್ರು ಹ್ಯಾಂಗೋ ಒಬ್ರು ಫ್ರೆಂಡ್ಶಿಪ್ ಒಳಗಡೆ ನಮ್ಗೆ ಇಲ್ಲಿ ಕರ್ಕೊಂಡ್ ಬಂದ್ ಬಿಟ್ರು.
ಹಾ, ಇಲ್ಲಿಯವರ ನಿಮ್ಮ ಕಡೆಯವರ?
ಇಲ್ಲಿನಾರೆ, ಯಲಬುರ್ಗಿಂದ
ಹಾ, ಅದೇ ಹೆಂಗ್ ಸ್ನೇಹ ಆತು ಅಂತ ಅವ್ರದ್ದು ನಮ್ಮ.
ಅವರು ಯಲಬುರ್ದಾಗಿದ್ದಾರೆ.
ಹ್ಮ್
ಅವ್ರ ಫ್ರೆಂಡ್ಶಿಪ್ ಇಲ್ಲೊಂದು ಕೋರಿ ಈರ ಅಂತೇಳಿ ಒಬ್ಬ ಇದ್ದಾನೆ.
ಹಾ.
ಅವ್ರು ಇಲ್ಲ, ನಮ್ಮ ನಮ್ಮ ಉಂಗ್ಲುಕುಂಟಾಗೆ ಉಡುಪಿ ಹೋಟ್ಲು ಯಾವುದು ಇಲ್ಲ, ಊಟಕ್ಕೆ ನಾಷ್ಟಕ್ಕೆ ಬಹಳ ಸಮಸ್ಯೆ ಇದೆ, ನಮ್ಮೂರೇ ಬನ್ನಿ ಅಂದೇಳಿ ಕರ್ಕ ಬಂದ್ರು.
ಯಾವ್ದು ಇಲ್ಲ. ಹ್ಮ್ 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 ಹ್ಮ್
ಅವತ್ತು ಅಜ್ಜಂದ ಜಾತ್ರೆ, ತೇರ್ ಎಳುವುದು ಜಾತ್ರೆ.
ಹ್ಮ್ ಹ್ಮ್
ನಾ ಈ ಊರಿಗೆ ಬಂದೆ. ಬಂದು ತೇರ್ ಎಳಿತಾ ಇತ್ತು. ನಾವು ಒಳ ಬಂದ್ರು ಕೂಡ ಒಂದ್ ಎರಡ್ ಮೂರ್ ಕಡೆಯಿಂದ ಜಾಗ ನೋಡ್ದು, ಎಲ್ಲೂ ಜಾಗ ನಮ್ಗೆ ಸೆಟ್ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೆಟ್ ಆಗದೆ ಕಡೆಗೆ ಲಾಸ್ಟಿಗೆ ಬಸ್ ಸ್ಟ್ಯಾಂಡಿಗೆ ಬಂದು, ಬಸ್ ಸ್ಟ್ಯಾಂಡಾಗ ನಮ್ಗೆ ಒಂದು ಜೋಪಡಿ ಬಿದ್ದಿತ್ತದು.
ಹಾ ಹಾ
ಆ ಜೋಪಡಿ ಒಳಗಡೆ ನಾವು 1500 ರೂಪಾಯಿ ಬಾಡಿಗೆ ವಿಷಯದೊಳಗೆ ಮಾತುಕತೆ ಮಾಡಿ ಅದನ್ನ ನಾವು ಮಾಡ್ಬೇಕಂದೇಳಿ ನಾವು ಪ್ಲಾನ್ ಹಾಕ್ದು.
ಹ್ಮ್ ಹ್ಮ್
ಎಲ್ಲರೂ ನಮ್ಗೆ ಬೇರೆ ಬೇರೆ ತರ ಮಾತಾಡ್ರು, ಆದ್ರೆ ನಾವು ತಲೆ ಕೆಡ್ಸ್ಕೊಂಬೋಗಿಲ್ಲ. ಆದ್ರೆ ನಾವು ಅದನ್ನ ಮಾಡ್ಕಂತ ಬಂದು ದೇವ್ರ ಲಕ್ಕಂದ ಇವತ್ತು ಇಲ್ಲಿ ಬಂದು.
ಸುಮ್ ಜಾತ್ರೆ ನೋಡಕಂತ ನೀವು ಬಂದವ್ರ ಅವಾಗ?
ಇಲ್ಲ ಇಲ್ಲ, ನಾನು ಕನಗೆರೆಗೆ ಹೋಟ್ಲ್ ಮಾಡ್ಬೇಕಂದ್ರೆ ಕನಗೆರೆಗೆ ಹೋಗಿದ್ದೆ ನಾನು.
ಹ್ಮ್
ಅವರು ಕೋರಿ ಈರಂಬರು ನಮ್ಗೆ ಇಲ್ಲ, ನೀವು ನಮ್ಮೂರಿಗೆ ಹೋಟ್ಲ್ ಮಾಡೋಕ್ ಬನ್ನಿ ಅಂದೇಳಿ ಅವ್ರು ಕರ್ದಾರೆ.
ಹ್ಮ್
ಇಲ್ಲಿ ಬಂದು ಅವ್ರು ಒಂದ್ ಎರಡ್ ಮೂರ್ ಪ್ಲಸ್ ತೋರ್ಸಿದ್ರು. ನಮ್ಗೆ ಅಲ್ಲಿ ಮ್ಯಾಲ್ಗಡೆ ಸರ್ಕಲ್ ಒಳಗಡೆ ನಮ್ಗೆ ಹೋಟ್ಲ್ ಇದಾಗಿಲ್ಲ.
ಹ್ಮ್ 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 ಹ್ಮ್
ಲಾಸ್ಟಿಗೆ ಬಸ್ ಸ್ಟ್ಯಾಂಡಾಗ ನಮ್ಗೆ ಜಾಗ ಸಿಕ್ತು. ಅಲ್ಲೊಂದು ಇದೇ ಬಂಡಿ, ಮೂರ್ ಗಂಡು ಒಂದ್ ಹೆಣ್ಣು.
ಹ್ಮ್ ಅವರೆಲ್ಲ ಏನ್ ಮಾಡ್ತಾರ?
ಅವ್ರು ಎಲ್ಲರೂ ಈಗ ಇಬ್ರು ತಮ್ಮದಿಕ್ಕಳಿಗೆ ಎಲ್ಲರಿಗೂ ಲಗ್ನ ಮಾಡಿ ಎಲ್ಲರಿಗೂ ಅವ್ರವ್ರ ದಾರಿ ಹಿಡ್ಸಿದೆ.
ಹಾ.
ಅವರು ಬಿಸ್ನೆಸ್ ಮಾಡ್ಕೊಂಡು ಇದೇ ತರ ಮಾಡ್ಕೊಂತ ಬಂದ್ರು.
ಹೋಟೆಲ್ ಮಾಡ್ತಾ ಇದ್ದಾರ ಅವರು ಕೂಡ. ಹಾ.
ಒಂದೇ ತಂಗಿ, ಅವರು ಊರಾಗೆ ಇದ್ ಮಾಡ್ಕೊಂಡು ನಮ್ಮ ಹೊಲ ಮನೆ ನೋಡ್ಕೊಂಡು ಅವ್ರು ಹೋಗ್ತಿದ್ದಾರೆ.
ತಂದೆ ತಾಯಿ?
ತನ್ನ ತಾಯಿ ಇದ್ದಾರೆ, ತಂದೆ ಇಲ್ಲ.
ಹ್ಮ್ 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 ಹ್ಮ್
ಆದ್ರೆ 78 ಎಕರೆ ಹೊಲ ಇದೆ, ಏನೋ ಪ್ರಾಬ್ಲಮ್ ಇಲ್ಲ, ಏನ್ ಅಂತ ಸಮಸ್ಯೆ ಇಲ್ಲ.
ಹಾ. ಅಲ್ಲೇ ನೋಡ್ಕೊಂತಿರ್ತಾರ ಅವರು. ಹಾ ಹಾ ಹಾ.
ಏನೋ ಒಂದು ಹೊಟ್ಟಿ ಪಾಳಿಗೆ ಹಾಕಿ ನಾವು ದುಡ್ಕತೀನಿ.
ಅಲ್ಲ, ಇವನ್ನೆಲ್ಲ ಹೆಂಗ್ ಕಲ್ತ್ರಿ? ಇವನ ಅಡಿಗೆ ಮಾಡೋದು, ಇವ ದೋಸೆ ಮಾಡೋದು?
ಇಲ್ಲ ಸರ್, 1977 ಈ ಇಂದಿರಾ ಗಾಂಧಿ ಕಾನೂನು ಇದ್ರೊಳಗಡೆ ಬಾಂಬ್ ಸ್ಫೋಟ ಆದಾಗ ನಾ ಬೊಂಬೈದಾಗ ದಾದರ್ದಾಗ ಇದ್ದೆ ನಾವು.
ದಾದರ್, ದಾರ್ವಿ ದಾದರ್.
ಜೂ ಚೌಪಟಿ ದಾದರ್ ಅಲ್ಲೇ ಇದ್ದೆ.
ಹ್ಮ್ ಹ್ಮ್
VT ಒಳಗಡೆ ನಾನು ನೈಟ್ ಹೈಸ್ಕೂಲ್ ಶಾಲಿ 4ನೇ ಕ್ಲಾಸ್ ಶಾಲಿ ಕಲ್ತು ಹಗಲಿಕ್ಕೆ ಡ್ಯೂಟಿ ಮಾಡ್ಕಂತೆ BST company ಒಳಗಡೆ ಡ್ಯೂಟಿ ಮಾಡ್ಕಂತೆ ಹೋಟೆಲ್ ಡಿಪಾರ್ಟ್ಮೆಂಟ್ ಎಲ್ಲ ಕೆಲಸ ಕಲ್ತೆ.
ಹ್ಮ್ ಅವಾಗ್ಲೇ ಕಲ್ತಿದ್ದದು.
ಆವತ್ತೇ ಕಲ್ತೆ. ನಮ್ಮ ಫ್ಯಾಮಿಲಿಗೆ ಒಂದು ದಾರಿ ಮಾಡಿದೆ.
ಇದಕ್ಕೂ ನಿಮ್ಮ ಗುರು ಅಂತ ಇರ್ತಾರಲ್ಲ ಒಬ್ರು ಯಾರು ಕಲಿಸಿದವ್ರು.
ಯಾರು ಇಲ್ಲ ನನಗೆ, ಯಾರು ಇಲ್ಲ.
ಹಾ.
ನಂದ ಏನ ಹೋಟ್ಲ್ ಸಾವುಕಾರಗಳು ನಮ್ಗೆ ಹೇಳ್ತಿದ್ರು, ಮಗ ಹಿಂಗ್ ಮಾಡ ಹ್ಯಾಂಗ್ ಮಾಡ ಹಿಂಗ್ ಮಾಡ ಅಂತ ಹೇಳ್ತಿದ್ರಲ್ಲ, ಅದನ್ನೇ ನೋಡ್ಕಂತೆ ನಾ ಈ ಮಟ್ಟಿಗೆ ಬಂದೆ.
ಹ್ಮ್ ಮಾಡೋದು. ಹ್ಮ್. ಅವರೆಲ್ಲ ನಿಮ್ಗೆ ನೆನಪಿ ಬರ್ತಾರೆ ಇವಾಗ,
ಈಗ ನೆನಪಿದೆ. ಇವತ್ತು ಹೋದ್ರೆ ನಮ್ಗೆ ಅಷ್ಟು ಇದ್ ಮಾಡ್ತಾರೆ.
ಪ್ರೇಮದಿಂದ ನೋಡ್ಕೋತಾರ. ಹ್ಮ್.
ಇವತ್ತು ಎಲ್ಲರೂ ಹೋಗ ಇವತ್ತಾದ್ರು ನಾವು ಅವ್ರ ಕಾಂಟ್ರಾಕ್ಟ್ ಇತ್ತ, ಆದ್ರೆ ಒಟ್ಟು ನಿನ್ ಒಂದ್ ದಾರಿ ಮಾಡ್ಕೊಂಡಿಯಲ್ಲ ಅಂತ.
ಹೋಗಿದ್ರೇನ? ಹ್ಮ್ ಹ್ಮ್ ಬದುಕ್ಲಿಕ್ಕೆ ಒಂದ್ ದಾರಿ ಮಾಡ್ಕೊಂಡೇರಿ. ಹಾ.
ನಾವೇನಿಲ್ಲ ಆಸ್ತಿ ಗಳಿಸ್ಬೇಕಾದಕ್ಕೇನು ಇಲ್ಲ, ಆದ್ರೆ ದುಡ್ಕೊಂಡ್ ನಾಲ್ಕು ಜನ ದುಡಿಲಿ, ದುಡ್ಕೊಂಡ್ ತಿನ್ಲಿ ಲೇಬರ್ಗಳು ಅಂದೇಳಿ ಒಟ್ಟು ಇದನ್ನ ಮಾಡ್ಕಂತೆ ಬಂದೆ.
ಹ್ಮ್ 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 ಕೋರ್ಸ್ ಕೊಡೋರು ಅಂದ್ರೆ ಏನ್ ಕೋರ್ಸ್ ಅದು?
ಆದ್ರೆ ಫೋರ್ಸ್ ಕೊಡೋರಿಲ್ಲ ನಮ್ಗೆ. ಈಗ ಜನ ಸಹ ಹೆಂಗಿದ್ರೆ ಗೊತ್ತುಂಟ, ಇಲ್ಲಿ ಇವ್ ದುಡ್ಕೊಂಡ್ ತಿಂತಂದಾಡ್ರೆ ಇವರಿಗೆ ಇದು ಮಾಡೋರಿಲ್ಲ.
ಹಾ. ಸಪೋರ್ಟ್ ಮಾಡೋರು. ಹಾ ಹಾ.
ಮತ್ತೆ ಹೆಂಗೆ ವ್ಯಾಪಾರ ಆಗಲ್ವಾ?
ಅಂತಾರೆ. ವ್ಯಾಪಾರ ಎಲ್ಲ ಚಲೋ ಇದೆ, ಆದ್ರೆ ನಾಲ್ಕು ಜನ ಹಿಂಗಂತಾರೆ, ನಾಲ್ಕು ಜನ ಹಂಗ.
ಹ್ಮ್ ಹ್ಮ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದಲ್ಲ, ಯಾರು ಹೆಂಗಾರ ಅನ್ಲಿ, ನಿಮ್ ಕಾಯಕ ನೀವು ಮಾಡ್ಕೊತ ಹೋಗೋದಷ್ಟೇ.
ಅದಕ್ಕಾಗಿ ನಾವು ಅಜ್ಜನ ಮೇಲೆ ಭಾರ ಹಾಕಿ ಕೊಡ್ತಾ ನಡೀತೆ ಬಂದಿತ್ತು
ಹ್ಮ್ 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 ಹ್ಮ್. ಇದು ಹೋಟೆಲ್ ಬಿಸ್ನೆಸ್ ಅಂತ ಶುರು ಮಾಡಿದ್ರಲ್ಲ, ಅವಾಗ ಇಡ್ಲಿ ಈ ದೋಸೆಗೆ ಪೂರಿಗೆ ಏನ್ ರೇಟ್ ಇತ್ತು ಅವಾಗ?
ಸರ್. ಅವತ್ತಿನ ರೇಟ್ ನೋಡ್ರೆ ಬರೀ 10 ರೂಪಾಯಿ.
10 ರೂಪಾಯಿ. 10 ರೂಪಾಯಿದಲ್ಲಿ ಏನೇನ್ ಕೊಡ್ತಿದ್ರಿ?
4 ಇಡ್ಲಿ ಒಂದು ವಡ ಕೊಡ್ತಿದ್ವಿ.
4 ಇಡ್ಲಿ 1 ವಡ,
10 ರೂಪಾಯಿ ಪುಲಾವ್ ಕೊಡ್ತಿದ್ವಿ.
10 ರೂಪಾಯಿ ಪಲಾವ್.
10 ರೂಪಾಯಿ ಸೀರಾ, 10 ರೂಪಾಯಿ ಉಪ್ಪಿಟ್ಟು.
ಹ್ಮ್ ಹ್ಮ್.
ಇವತ್ತಿನ ರೇಟಿಗೆ 30 ರೂಪಾಯಿ ಬಂತು
ಈಗ 30 ರೂಪಾಯಿ. ಈಗ ಏನೇನಿದೆ ನಿಮ್ಮಲ್ಲಿ, ಏನೇನ್ ರೇಟು, ಏನೇನ್ ಕೊಡ್ತೀರಿ ಅದ್ರ ಬಗ್ಗೆ ಎಲ್ಲ ಹೇಳಿ.
ಸರ್. ಇವತ್ತು ನಮ್ಮಲ್ಲಿ ಇರೋದು ಬೆಳಿಗ್ಗೆ ಇಡ್ಲಿ ವಡ, ಶಿರಾ ಉಪ್ಪಿಟ್ಟು, ಪುಲಾವ್, ಚಿತ್ರಾನ್ನ.
ಹ್ಮ್ ಹ್ಮ್ ಹ್ಮ್. ರೇಟ್ ಹೇಳ್ರಿ ಅದ್ರ ಜೊತೆಗೆ.
ಇಡ್ಲಿ ವಡ ನಾವು ಈಗ ಕೊಡೋದು ಒಂದು ಪ್ಲೇಟ್ ಇಡ್ಲಿಗೆ ಮಾತ್ರ 30 ರೂಪಾಯಿ, 4 ವಡಕ್ಕೆ 40 ರೂಪಾಯಿ.
ಹ್ಮ್ ಹ್ಮ್
ಈ ತರ ರೇಟ್ ಹ್ಯಾಂಗ್ ದಿನ ರೇಟ್ ಮಾರ್ಕೆಟ್ ರೇಟ್ ಹ್ಯಾಂಗ್ ಹೋಯ್ತು ಹಂಗ ರೇಟ್ ಎಷ್ಟೇ ಬಂತು.
ಹ್ಮ್ ಹ್ಮ್. ಈಗ ಸದ್ಯಕ್ಕೆ ಪ್ರೆಸೆಂಟ್ ಏನಿದೆ?
ಇವತ್ತು ನಮ್ಮಲ್ಲಿ ರೇಟ್ ಇರೋದು ಈಗ ಇಡ್ಲಿ ವಡಕ್ಕೆ 40 ರೂಪಾಯಿ ಮಾಡಿದೆ ಸರ್. 4 ಇಡ್ಲಿ ಒಂದು ವಡ.
40 ರೂಪಾಯಿ. ಹ್ಮ್
ಪುಲಾವ್ 25 ಮಾಡಿದ್ದು.
ಹ್ಮ್ ಹ್ಮ್. ನಿಮ್ಮಲ್ಲಿ ಸ್ಪೆಷಲ್ ಏನು, ನಿಮ್ಮ ಹೋಟೆಲ್ನಲ್ಲಿ ಏನ್ ಸ್ಪೆಷಲ್ ಸಿಗುತ್ತೆ?
ಸ್ಪೆಷಲ್ ನಮ್ಮಲ್ಲಿ ಯಾವ ಟೈಮಿಗೆ ನಾವು ಗದ್ದಲ ಆಗತ್ತ ಆ ಟೈಮಲ್ಲಿ ಅಷ್ಟೇ ಬದಲು ನಾವು ಐಟಮ್ ಬದಲಿ ಮಾಡ್ತೇವೆ.
ಬದ್ಲಿ ಮಾಡ್ತೀರಿ.
ಐಟಮ್ ಮಾರ್ಕೆಟ್ ಇಲ್ಲದಾಗ ನಾವು ನಮ್ದು ಏನಿತ್ತು ಅದೇ ತಕ್ಕ ಹೋಗ್ತೇವೆ.
ಹ್ಮ್. ಏನೋ ನಿಮ್ಮಲ್ಲಿ ಒಂದು ಸ್ಪೆಷಲ್ ಐಟಮ್ ಸಿಗುತ್ತೆ ಅಂತ ಕೇಳಲ್ಪಟ್ಟೆ, ಅದೇನೋ ಬನ್ಸ್ ಅಂತ ಮಾಡ್ತೀರಂತಲ್ಲ?
ಬನ್ಸ್ ಮಾಡ್ತೇನೆ, ಮೈಸೂರು ಬಜ್ಜಿ ಮಾಡ್ತೇನೆ, ಪಾಲಕ್ ಬಜ್ಜಿ ಮಾಡ್ತೇನೆ, ಇಂಥದ್ದೆಲ್ಲ ಮಾಡ್ತೇನೆ.
ಹ್ಮ್ ಹ್ಮ್
ಆದ್ರೆ ಗಿರಾಕಿ ಕೇಳ್ತಾರೆ, ಭಟ್ರ ಇದನ್ ಮಾಡಿ ಅದನ್ನ ಮಾಡಿ ಅನ್ನೋದು ಕೇಳ್ತಾರೆ.
ಹ್ಮ್ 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 ಹ್ಮ್
ಆದ್ರೆ ನಮ್ಗೆ ಮಾರ್ಕೆಟ್ ಇಲ್ಲದಕ್ಕಾಗಿ ನಾವು ಅದನ್ನ ಜಾಸ್ತಿ ಡೈಲಿ ಯೂಸ್ ಮಾಡೋದಿಲ್ಲ.
ಹ್ಮ್ ಮಾಡಲ್ಲ. ಹ್ಮ್ ಹ್ಮ್ ಹ್ಮ್. ಸ್ಪೆಷಲ್ ಇದ್ದಾಗ ಅಷ್ಟ ಮಾಡ್ತೀರಿ. ಹ್ಮ್. ಓಕೆ, ಮತ್ತೆ ಊಟದ ಐಟಮ್ಸು?
ಅನ್ನ ಸಾಂಬಾರ್ ಇದೆ ಸರ್ 40 ರೂಪಾಯಿ.
ಹ್ಮ್ ಹ್ಮ್
ರೊಟ್ಟಿ ಊಟ ಅದು 70 ರೂಪಾಯಿ.
ಹ್ಮ್ ಹ್ಮ್ ಹ್ಮ್.
ಚಪಾತಿ ಊಟ 70 ರೂಪಾಯಿ. ಅದರ ಮೇಲೆ ರಾಗಿ ಮುದ್ದೆ ಅದು 70 ರೂಪಾಯಿ.
70 ರೂಪಾಯಿ. ಹ್ಮ್.
ರಾಗಿ ಮುದ್ದೆ ಆದ್ರೆ ಮಾತ್ರ 30.
ಎಷ್ಟು ಬರುತ್ತೆ ಅದು ಮುದ್ದೆ?
ಏನು ಮುದ್ದೆ ಒಂದೇ ಬರುತ್ತೆ ಸರ್, 30 ರೂಪಾಯಿ.
ಎಷ್ಟು ಬರುತ್ತೆ 70 ರೂಪಾಯಿದಲ್ಲಿ? ಹ್ಮ್.
ಎರಡು ಥರ ಪಲ್ಯ ಕೊಡ್ತೇನೆ, ಮೊಸರು ಕೊಡ್ತೇನೆ, ಸಾಂಬಾರು ಕೊಡ್ತೇನೆ, ಒಂದು ಅನ್ನ ಒಂದು ಹಪ್ಪಳ, 70 ರೂಪಾಯಿ ತಗೊಂತಾನೆ
ಹಾ. ಹ್ಮ್ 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 ಹ್ಮ್. ನನ್ಗೆ ಹಸಿವಾಗಿದೆ, ಊಟ ಕೊಡಿ ಅಂತ ಬರ್ತಾರೆ ಕೆಲವರು, ಅಥವಾ ಕೆಲವರು ದುಡ್ಡು ಇರೋರು ಬರ್ತಾರೆ, ಕೆಲವರು ದುಡ್ಡು ಇರ್ಲಾರ್ದವರು ಬರ್ತಾರೆ.
ಸರ್. ಇದ್ರಾಗೆ ನಾವು ಬಹಳ ಅನುಭವ ಆಗಿಬಿಟ್ಟಿದ್ದೀವಿ ಈ ಊರಾಗ. ಅಂದ್ರೆ ನಾವು ಈ ಊರಿಗೆ ಬಂದ್ವಲ್ಲ, ಹೊಸ ಇದ್ದಾರ ಬಹಳ ಜನ ನಾನು ನೋಡಿದ್ದೇನೆ.
ಹ್ಮ್
ದೇವುಗಳು ಬತ್ತಿಗಳು ಇಂಥರೆಲ್ಲ ಬಹಳ ಬಂದ್ ನಾವು ಪಟ್ಟಿನೂ ಹಾಗೆ ಕೊಡ್ತಿದ್ದು ದೇವರಿಗಾಗಿ ಎಲ್ಲದು.
ಹ್ಮ್
ನಮ್ಮ ಉಡುಪಿ ಈಗ ಒಂಗ್ಲುಕುಂಟ ನೀವು ಕೇಳ್ರು ನಾಲ್ಕು ಜನರಿಗೆ ಹೇಳ್ಬೋದು, ಉಡುಪಿ ಭಟ್ರು ಹೆಂಗಪ್ಪ ಪಟ್ಟಿ ಕೇಳ್ತಾರ ಅನ್ನಾಡ್ರಿ.
ಹ್ಮ್ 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 ಹ್ಮ್.
ನಾವು ಅದಕ್ಕೆ ನಾವು ಕೇಳಿ ಕೊಟ್ಟಷ್ಟು ನಾವು ಇದು. ಆದ್ರೆ ನಮ್ಗ ಅದ್ರ ಬಗ್ಗೆ ನಾವು ಜಾಸ್ತಿ ಕೊಟ್ಟದಕ್ಕೆ ನಮ್ಗೆ ಕೆಟ್ಟದ್ ಕೆಟ್ಟದ್ ಮಾತಾಡ್ಬೇಕು.
ಲಾಭ ಆಗಿದೆ. ಕೆಟ್ಟದ್ ಮಾತಾಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಅದಕ್ಕಾಗಿ ಒಳ್ಳೇದ್ ಮಾಡೋಕ
ಮನಸ್ಸಿಲ್ಲ. ಇರ್ಲಿ ಇರ್ಲಿ ಇರ್ಲಿ. ಹ್ಮ್.
ಈಗ ಕೆಲವ್ರು ಯಾರ ನಿಮ್ಮ ಹೋಟೆಲ್ಗೆ ಹಸಿದುಕೊಂಡು ಬರ್ತಿರ್ತಾರಲ್ಲ, ಯಾರೋ ಒಬ್ರು ದುಡ್ಡು ಇರ್ಲಾರ್ದವ್ರು ಅಂತ, ನನಗೆ ದುಡ್ಡಿಲ್ಲ.
ಅಂದ್ರೆ ಈ ಹೋಟ್ಲಾಗೆ ಎಷ್ಟೋ ಜನ ಹೊಸು ಇಲ್ಲದವರು ನಮ್ಮಲ್ಲಿ. ನಾವು ಯಾರಿಗೂ ತಿನ್ನೋಕೆ ಅಯ್ಯೋ ಅಂತಲ್ಲ, ಕೊಟ್ಟು ಕಳ್ಸಪ್ಪ ಅಂತಾನೆ,
ಕೊಟ್ಟು ಕಳ್ಸಿರಿ ತಗೊಂಬನ್ನಿ.
ಅವ್ನ್ ಕೇಳ್ಬೇಡ ಅಂತಾನೆ.
ಹಾ ಹಾ
ಯಾರು ಬಂದ್ರು ಇಲ್ಲ ನಮ್ಮಲ್ಲಿ ಅದಕ್ಕೊಂದು ಪರ್ಮಿಷನ್. ಯಾಕಂದ್ರೆ ದಾನ ಧರ್ಮದೊಳಗಡೆ ನಾನು ಜನ ಹೇಳ್ತಾರೆ, ನಾ ಹೇಳೋದು ತಪ್ಪಾಗತ್ತೆ ಸರ್ ಅದು.
ಹ್ಮ್ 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 ಏನಂತ ಹೇಳ್ತಾರೆ ಜನ ಅಂತ?
ಬಿಟ್ಟು ಬಟ್ನವ ಎಲ್ಲದಕ್ಕೂ ಕೊಡಕ್ಕೂ ಒಳ್ಳೆ.
ಒಳ್ಳೆ ಭಟ್ಟ, ಒಳ್ಳೆ ಭಟ್ರು ಅಂತ.
ಒಂದ್ ಒಟ್ಟು ಹೆಸರನ್ನು ಕಳ್ಸಿದ್ರು, ಹಣ ಕಳ್ಸಿಲ್ಲಾರು ಹೆಸರನ್ನು ಕಳ್ಸಿದ್ರು.
ಹ್ಮ್ ಹ್ಮ್ ಹೆಸರು ಗಳಿಸಿದ್ದೀರಿ. ಹಾ, ಕಸ್ಟಮರ್ಸ್ ಮಾತಾಡ್ಸಿ ವಿಚಾರ ಪಡ್ಕೊಳ್ಳೋಣ ನೋಡನ್ರಿ.
Okay sir.
Thank you, ಚೆನ್ನಾಗಿ ಹೇಳಿದ್ರಿ ಮಾಹಿತಿ. ಮಾತಾಡ್ಸೋಣ ಅವ್ರನ್ನ.
Okay sir,
ನಿಮ್ಮ ಒಂದು ಕಸ್ಟಮರ್ಸ್ ಹೆಂಗ ನಿಮ್ ಬಗ್ಗೆ ಹೇಳ್ತಾರ, ನಮ್ಮ ಉಡುಪಿ ಭಟ್ರು ಹೆಂಗದಾರ
ನಮಸ್ಕಾರ ಇವರೇ.
ನಮಸ್ಕಾರ ರೀ ನಿಮ್ಮ ಚಾನಲ್ನವರಿಗೆ.
ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕಲೆ ಹಾಕೋಣ
ಹಾಂ
ಈಗ ನಮ್ಮ ಹೋಟೆಲ್ಲು
ಬರ್ರಿ ಹೋಗೋಣ.
okay sir.
ಪೂರ್ಣಿಮಾ ಉಡುಪಿ ಹೋಟೆಲ್ ಅಂತ ಇಲ್ಲಿ ಚೆನ್ನಾಗಿ ಹಿರೇವಂಕಲಕುಂಟ ಗ್ರಾಮದಲ್ಲಿ ಇಲ್ಲಿ ಒಂದು ನಾಡ ಕಚೇರಿ ಇರುತ್ತದೆ.
ಹಾಂ ಹ್ಞೂ
ಇಲ್ಲಿದು ಹೋಟೆಲ್ ಘನ ಫೇಮಸ್ ಆಗಿರುತ್ತದೆ.
ಹ್ಞೂ
ಊಟ ಆಗ ನಾಷ್ಟ ಎಲ್ಲ ಚೆನ್ನಾಗಿ ಕೊಡುತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುಂಜಾನೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಈ ಹೋಟೆಲ್ಲು ಇರುತ್ತದೆ.
ಹ್ಞೂ ಹ್ಞೂ
ಎಲ್ಲರಿಗೆ ಚೆನ್ನಾಗಿ ನಾಷ್ಟ ಊಟ ಎಲ್ಲವನ್ನು ಕೊಡುತ್ತಾರೆ. ಆ ಹೋಟೆಲ್ ಮಾಲೀಕರಿಗೂ ಕೂಡ ಯಾವಾಗಲೂ ಬರ್ತೀವಿ ಸರ್ ನಾವು.
ಹ್ಞೂ ನೀವು ಇಲ್ಲಿ ಯಾವಾಗಲೂ ಬರ್ತಿರ್ತೀರಿ? ಏನು ತೊಗೋತೀರಿ ಇಲ್ಲೆಲ್ಲ ಬಂದರೆ?
ನಾವು ಬಂದರೆ ಪೂರಿ ತಗೊಂತೀವಿ, ಮತ್ತು ನಮ್ಗೆ ಬೇಕಾದ ಇಷ್ಟಾದ ಇಡ್ಲಿ ತಿಂತೀವಿ.
ಹ್ಞೂ ಹ್ಞೂ ಏನು ಇಷ್ಟ ಇವ್ರ ಹೋಟೆಲಲ್ಲಿ ನಿಮಗೆ?
ಬೇಕಾದ ನಮ್ಗೇನಂದ್ರೆ ಇಲ್ಲಿ ನಮ್ಗೆ ಇಷ್ಟ ಅಂದರೆ ಊಟ ರೀ, ರೊಟ್ಟಿ ರೊಟ್ಟಿ ಕೊಡ್ತಾರೆ ರೀ.
ಊಟ. ಹಾಂ ಹ್ಞೂ ಹ್ಞೂ ಹ್ಞೂ
ರೊಟ್ಟಿ, ಅನ್ನ, ಸಾಂಬಾರು ಮತ್ತು ಮಿರ್ಚಿ ಮತ್ತು ಹಪ್ಳ ಕೊಡ್ತಾರೆ ರೀ.
ಹ್ಞೂ
ಅದು ಫೇಮಸ್ ಊಟ ರೀ ಇಲ್ಲಿ.
ಹ್ಞೂ ಹ್ಞೂ ಸಸ್ತಾ?
ಸಸ್ತಾದಾಗ ರೀ ಅದು.
ಏನು ರೇಟ್ ಸಸ್ತಾ ಅಂದರೆ?
ಹಾಂ ರೀ, ಊಟ ರೇಟ್ ಸಸ್ತಾ ಅಂದರೆ
ಹ್ಞೂ
70 ರೂಪಾಯಿ ರೀ.
ಹ್ಞೂ
70 ರೂಪಾಯಿ ಊಟ ಕೊಡ್ತಾರೆ ರೀ.
ಹ್ಞೂ
ಮತ್ತು 30 ರೂಪಾಯಿ ಪಲಾವ್ ಕೊಡ್ತಾರೆ ರೀ.
ಹ್ಞೂ
40 30 ರೂಪಾಯಿ ಪೂರಿ ಕೊಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅನೇಕ ಮಾಲ್ಗಳನ್ನು ಮಾಡ್ತಾರೆ.
ಹ್ಞೂ
ನಮ್ಗೆ ಇಷ್ಟ ಬಂದದ್ದು ನಾವು ತಿನ್ನೋದು ರೀ ಸರ.
ಹ್ಞೂ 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 ಹ್ಞೂ
ಚೆನ್ನಾಗಿ ಮಾಡ್ತಾರೆ. ಆ ಹೋಟೆಲ್ ಇಲ್ಲಿ ಹಿರೇವಂಕಲಕುಂಟೆಗೆ ಫೇಮಸ್ ಆದ ಹೋಟೆಲ್ ಪೂರ್ಣಿಮಾ ಹೋಟೆಲ್ ಅಂತ ನಾನು ಹೇಳಲು ಬಯಸುತ್ತೇನೆ.
ಹಾಂ ಓಕೆ ಓಕೆ, ಏನು ನಿಮ್ಮ ಹೆಸರು?
ನಮ್ಮ ಹೆಸರು ತೋಟಪ್ಪ ಬೇವೂರು, ಸಾಕಿನ್ ತರಲಕಟ್ಟಿ.
ಓಕೆ ಓಕೆ, ನಮಸ್ಕಾರ, thank you.
Thank you, ನಮಸ್ಕಾರ.
ಹ್ಞೂ.